ದಿವಸಗಳಲ್ಲಿ ಹಿಂದೂ ಸಮಾಜಕ್ಕೆ ದೊಡ್ಡದಾಗಿರ್ತಕ್ಕಂಥ ದುರಂತ ಸನ್ನಿವೇಶವನ್ನು ತಂದು ಕೊಡ್ತದೆ ಅಂತಕ್ಕಂಥ ಯೋಚನೆ ಅಡಿಯಲ್ಲಿ ನಿನ್ನೆ ನಡೆದಿರತಕ್ಕ ಘಟನೆಯ ಬಗ್ಗೆ ತಾಯಿಯಲ್ಲಿ ಪ್ರಾರ್ಥನೆಯನ್ನ ಮಾಡಿ ಯಾರು ಅದನ್ನ ಮಾಡಿದ್ದಾರೆ ದುಷ್ಕರ್ಮಿಗಳು ಯಾರು ಮಾಡಿದ್ದಾರೆ ಅನ್ನೋಂಥದ್ದು ನಮ್ಗೆ ಗೊತ್ತಿಲ್ಲ ಆದರೆ ಈ ಕಾರ್ಯಕ್ರಮದ ಯಶಸ್ಸಿನ ಹಿಂದೆ ಸಾವಿರಾರು ತರುಣರು ರಾತ್ರಿ ಹಗಲು ಆ ಕಾರ್ಯಕ್ರಮದ ಯಶಸ್ಸಿನ ಹಿಂದೆ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ ನಾಳೆದು ಇಪ್ಪತ್ತೊಂಬತ್ತು ಮತ್ತು ಮೂವತ್ತನೇ ತಾರೀಕಿಗೆ ಪುತ್ತೂರು ಮಾಲಿಂಗೇಶ್ವರ ದೇವರ ದೇವರು ಮಾರುಗದ್ದೆಯಲ್ಲಿ ನಡೆಯುವಂಥ ಶ್ರೀನಿವಾಸ ಕಲ್ಯಾಣೋತ್ಸವದ ಬ್ಯಾನರನ್ನು ಹರಿದು ಹಾಕಿರತಕ್ಕಂಥ ಘಟನೆಯ ಬಗ್ಗೆ ಆ ತಾಯಿಯಲ್ಲಿ ಪ್ರಾರ್ಥನೆ ಮಾಡಬೇಕು ಅನ್ನುವಂಥ ಯೋಚನೆಯಡಿಯಲ್ಲಿ ನಾವೆಲ್ಲ ಸೇರಿದ್ದೀವಿ ಕಳೆದ ಎರಡು ವರ್ಷದಿಂದ ಆ ಧಾರ್ಮಿಕ ಶ್ರದ್ಧೆಯ ಜೊತೆಗೆ ಹಿಂದೂ ಸಮಾಜಕ್ಕೆ ಶಕ್ತಿಯನ್ನು ಕೊಡತಕ್ಕಂತ ಕಾರ್ಯಕ್ರಮವನ್ನ ಸಾರ್ವಜನಿಕರ ಸಹಯೋಗದ ಜೊತೆಗೆ ಮಾಡ್ತಾ ಇರುವಂಥದ್ದು ನಮಗೆಲ್ರಿಗೂ ಗೊತ್ತಿದೆ ಆದರೆ ಇವತ್ತು ನಮಗೆಲ್ರಿಗೂ ಅತ್ಯಂತ ನೋವನ್ನು ತಂದಿದೆ ಯಾವ ಧಾರ್ಮಿಕ ಆಚರಣೆಯನ್ನು ಕೂಡ ಮಾಡೋದಕ್ಕೆ ವಿರೋಧ ಮಾಡಿರತಕ್ಕಂತಹ ಬೆಳವಣಿಗೆಗಳು ಮುಂದಿನ ದಿವಸಗಳಲ್ಲಿ ಹಿಂದೂ ಸಮಾಜಕ್ಕೆ ದೊಡ್ಡದಾಗಿರ್ತಕ್ಕಂಥ ದುರಂತ ಸನ್ನಿವೇಶವನ್ನು ತಂದು ಕೊಡ್ತದೆ ಅನ್ನತಕ್ಕಂಥ ಯೋಚನೆ ಅಡಿಯಲ್ಲಿ ನಿನ್ನೆ ನಡೆದಿರತಕ್ಕಂತ ಘಟನೆಯ ಬಗ್ಗೆ ತಾಯಿಯಲ್ಲಿ ಪ್ರಾರ್ಥನೆಯನ್ನು ಮಾಡಿ ಯಾರು ಅದನ್ನು ಮಾಡಿದ್ದಾರೆ ದುಷ್ಕರ್ಮಿಗಳು ಯಾರು ಮಾಡಿದ್ದಾರೆ ಅನ್ನುವಂಥದ್ದು ನಮ್ಗೆ ಗೊತ್ತಿಲ್ಲ ಆದರೆ ಈ ಕಾರ್ಯಕ್ರಮದ ಯಶಸ್ಸಿನ ಹಿಂದೆ ಸಾವಿರಾರು ತರುಣರು ರಾತ್ರಿ ಹಗಲು ಆ ಕಾರ್ಯಕ್ರಮದ ಯಶಸ್ಸಿನ ಹಿಂದೆ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ ಆ ಹಿನ್ನೆಲೆಯಲ್ಲಿ ಮಾಡಿರತಕ್ಕಂಥ ತಪ್ಪಿಗೆ ಆ ತಾಯಿ ಅವರಿಗೆ ಶಾಸ್ತ್ರಿಯನ್ನು ಕರುಣಿಸಬೇಕು ಮತ್ತು ಮುಂದಿನ ದಿವಸದಲ್ಲಿ ಯಾರಿಗೂ ಕೂಡ ಈ ರೀತಿಯ ಕೃತ್ಯವನ್ನು ಮಾಡೋದಕ್ಕೆ ಆ ತಾಯಿ ಮತ್ತು ನಾವೆಲ್ಲರೂ ಆರಾಧನೆ ಮಾಡತಕ್ಕಂಥ ಮಾಲಿಂಗೇಶ್ವರ ದೇವರು ಈ ರೀತಿಯ ಘಟನೆ ನಡೆದಿ ಧಕ್ಕೆಪತ್ತೂರಿನಲ್ಲಿ ಆ ಆಸ್ಪದವನ್ನು ಕೊಡಬಾರ್ದು ಅಂತಕ್ಕಂಥ ಯೋಚನೆ ಅಡಿಯಲ್ಲಿ ಸಾರ್ವಜನಿಕರ ಜೊತೆ ನಾವೆಲ್ಲ ಪ್ರ ಪ್ರಾರ್ಥನೆಯನ್ನು ಮಾಡಿದ್ದೇವೆ ಯಾರು ದುಷ್ಕರ್ಮಿಗಳು ಯಾರು ಮಾಡಿದ್ದಾರೆ ಅವರಿಗೆ ಭಗವಂತ ಒಳ್ಳೆಯ ಬುದ್ಧಿಯನ್ನು ಕೊಡಲಿ ನಾಳೆ ದಿನ ಆ ಕಾರ್ಯಕ್ರಮ ಅದು ಹಿಂದೂ ಸಮಾಜದ ಕಾರ್ಯಕ್ರಮ ಒಂದು ಧರ್ಮದ ಮುಂದಿರತಕ್ಕಂಥ ನೂರಾರು ಸವಾಲುಗಳಿಗೆ ಕಳೆದ ತೊಂಬತ್ತ ಒಂಬತ್ತು ವರ್ಷಗಳಲ್ಲಿ ಸುದೀರ್ಘವಾಗಿ ಸಮಾಜಕ್ಕೆ ಶಕ್ತಿಯನ್ನು ಕೊಟ್ಟಿರ್ತಕ್ಕಂಥ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಲ್ಪನೆಯನ್ನು ಸಾಕಾರಗೊಳಿಸತಕ್ಕಂತ ನಿಟ್ಟಿನಲ್ಲಿ ನಡೆಯತಕ್ಕಂಥ ಕಾರ್ಯಕ್ರಮ ಅದಕ್ಕೋಸ್ಕರ ಅದು ಹಿಂದೂ ಸಮಾಜದ ಎಲ್ಲರಿಗೂ ಕೂಡ ಈ ರೀತಿಯ ಆ ಘಟನೆಯಿಂದ ಅತ್ಯಂತ ನೋವಾಗಿದೆ ಆ ಹಿನ್ನೆಲೆಯಲ್ಲಿ ತಾಯಿಯ ಆಶೀರ್ವಾದ ಮತ್ತು ಮಾನಿಂಗೇಶ್ವರನ ಆಶೀರ್ವಾದದಿಂದ ಆ ಕಾರ್ಯಕ್ರಮದ ಯಶಸ್ವಿಗೆ ಆ ಭಗವಂತ ನಮಗೆಲ್ಲರಿಗೂ ಶಕ್ತಿಯನ್ನು ಕೊಡಬೇಕು ಅನ್ನುವಂಥ ಪ್ರಾರ್ಥನೆಯ ಜೊತೆಗೆ ಯಾರಿಗೂ ಕೂಡ ಈ ರೀತಿಯ ವ್ಯವಸ್ಥೆಯನ್ನು ಮಾಡುವುದಕ್ಕೆ ಮುಂದಿನ ದಿವಸಲ್ಲಿ ಆ ಬುದ್ಧಿಯನ್ನು ಕೊಡದಿರಲಿ ಅಂತಕ್ಕಂಥ ಪ್ರಾರ್ಥನೆ ನಮ್ದಿದೆ ಅಷ್ಟೇ ಇಲ್ಲಿ ನಮ್ಗೆ ಯಾರು ಯಾರ ಮೇಲೆ ಅನುಮಾನ ಇದೆ ಯಾರು ಮಾಡಿದ್ದಾರೆ ಅನ್ನುವಂಥದ್ದನ್ನು ತಾಯಿಗೆ ಮತ್ತು ಭಗವಂತನಿಗೆ ಗೊತ್ತಿದೆ ಅದಕ್ಕೆ ಅವರೇ ಉತ್ತರವನ್ನು ಕೊಡ್ತಾರೆ ಅಂತಕ್ಕಂಥ ವಿಶ್ವಾಸ ಹಿಂದೂ ಸಮಾಜದ ಮುಂದೆ ಇದೆ ಹಿಂದೂ ಸಮಾಜದ ಕೆಲಸ ಕಾರ್ಯಗಳು ನಡೆಯತಕ್ಕಂಥ ಸಂದರ್ಭದಲ್ಲಿ ನೂರಾರು ಸಂದರ್ಭಗಳಲ್ಲಿ ಈ ರೀತಿಯ ಘಟನೆಗಳು ನಡೆದಿದೆ ಆ ಹಿನ್ನೆಲೆಯಲ್ಲಿ ಆ ದೇವರು ಅವರಿಗೆ ಒಳ್ಳೆಯ ಬುದ್ಧಿಯನ್ನು ಕರುಣಿಸಲಿ ಅನ್ನುವಂಥದ್ದು ನಮ್ಮೆಲ್ಲರ ಪ್ರಾರ್ಥನೆ ಬಗ್ಗೆ ನಾವು ಚರ್ಚೆಯನ್ನು ಮಾಡುವುದಿಲ್ಲ ಅದರ ಬಗ್ಗೆ ಯಾವುದೇ ಹೇಳಿಕೆಯನ್ನು ಕೊಡುವುದಿಲ್ಲ ಯಾರು ಮಾಡಿದ್ದಾರೆ ಅದು ಯಾರು ಇರ್ಬೋದು ಯಾರು ಮಾಡಿದ್ರು ಕೂಡ ಅದು ತಪ್ಪು ಯಾ ಕಾರ್ಯಕ್ರಮದ ಆ ಪ್ರಚಾರದ ದೃಷ್ಟಿಕೋನದಿಂದ ಇದು ಯಾರ್ದು ಮನೆಯ ಕಾರ್ಯಕ್ರಮ ಇದು ಧರ್ಮದ ಕಾರ್ಯಕ್ರಮ ಹಿಂದುತ್ವದ ಕಾರ್ಯಕ್ರಮ ಈ ಪವಿತ್ರವಾಗಿರ್ತಕ್ಕಂಥ ಮಣ್ಣಿನಲ್ಲಿ ನಡೆಯತಕ್ಕಂತ ಕಾರ್ಯಕ್ರಮ ಈ ಹಿನ್ನೆಲೆಯಲ್ಲಿ ಈ ರೀತಿಯ ಘಟನೆಗಳು ನಡೆಯ ನಡೆಯುವಂಥದ್ದು ನಮಗೆಲ್ಲರಿಗೂ ಹಿಂದೂ ಸಮಾಜಕ್ಕೆ ಅತ್ಯಂತ ನೋವನ್ನು ತಂದಿದೆ ನಾನು ಮತ್ತೆ ಮತ್ತೆ ಹೇಳುವಂಥದ್ದು ಹಿಂದೂ ಸಮಾಜಕ್ಕೆ ನೋವನ್ನು ತಂದಿದೆ ಆ ಹಿನ್ನೆಲೆಯಲ್ಲಿ ಆ ಕಾರ್ಯವನ್ನು ಮಾಡೋದಕ್ಕೆ ಮುಂದಿನ ದಿವಸದಲ್ಲಿ ಕೂಡ ತಾಯಿ ಮಾಲಿಂಗೇಶ್ವರ ದೇವರು ಶಕ್ತಿಯನ್ನು ಕೊಡ್ತಾರೆ ಅಂತಕ್ಕಂಥ ವಿಶ್ವಾಸ ನಮಗಿದೆ ಸುಮಾರು ಹದಿನೈದು ದಿವಸಗಳ ಹಿಂದೆ ಈ ಬ್ಯಾನರನ್ನು ಅಳವಡಿಸಿದ್ರು ಪ್ರತಿ ಗ್ರಾಮ ಗ್ರಾಮದಲ್ಲಿ ಕಾರ್ಯಕರ್ತರು ಈ ಕಾರ್ಯಕ್ರಮದ ಪ್ರಚಾರವನ್ನು ಮನೆ ಮನೆಗೆ ತಲುಪಿಸತಕ್ಕಂಥ ಕೆಲಸ ಕಾರ್ಯ ಯಾವುದೇ ಅಪೇಕ್ಷೆ ಇಲ್ಲದೆ ಕಾರ್ಯಕರ್ತರ ಶ್ರಮದಿಂದ ಇದೆ ಈ ರೀತಿಯ ವ್ಯವಸ್ಥೆಗಳು ನಡೀತಾ ಇರುವಂಥದ್ದು ಸಮಾಜದ ಒಳ್ಳೆಯ ಬೆಳವಣಿಗೆ ಅಲ್ಲ ಅನ್ನುವಂಥದ್ದು ರಾತ್ರಿ ನಾವು ಹನ್ ಒಂದು ಗಂಟೆವರೆಗೂ ಆ ಬಲ್ನಾಡಿ ತಿರುಗುವಲ್ಲಿ ನಿನ್ನೊಂದು ವಾಹನ ಡಿಕ್ಕಿಯಾಗಿ ಎರಡು ಹಸುಗಳಿಗೆ ತುಂಬ ಇದಾಗಿತ್ತು ಅದಕ್ಕೋಸ್ಕರ ಡಾಕ್ಟ್ರನ್ನು ಕರೆದು ಅದನ್ನು ಹಸುವಿಗೆ ಚಿಕಿತ್ಸೆ ಕೊಡ ಮಾಡಿ ನಾವು ಹೋಗುವಾಗ ಒಂದು ಗಂಟೆವರೆಗೆ ಇದ್ದೇವೆ ಎಷ್ಟು ಹೊತ್ತಿಗೆ ಆಗಿದೆ ಅನ್ನುವಂಥದ್ದು ಗೊತ್ತಿಲ್ಲ ಸಿ ಸಿ ಟಿ ವಿಯಲ್ಲಿ ಇರ್ಬಹುದು ಪರಿವಾರ ಮತ್ತು ಬಿಜೆಪಿಯ ನಡುವಿನ ವ್ಯತ್ಯಾಸ ಇನ್ನೂ ಕೂಡ ಸರಿಯಾಗಲಿಲ್ಲ ಅಂತ ಇದೆ ಹಿನ್ನೆಲೆಯಲ್ಲಿ ಇದನ್ನು ಮಾಡಿರ್ಬೋದು ಅಂತ ಹೇಳಿ ಖಂಡಿತ ಈ ಬಗ್ಗೆ ನಾನು ಯಾವುದೇ ಹೇಳಿಕೆಯನ್ನ ನೀಡುವುದಕ್ಕೆ ಇಷ್ಟಪಡ್ತಾ ಇಲ್ಲ ನಾವೆಲ್ಲರೂ ಕೂಡ ಸ್ವಯಂ ಸೇವಕರಾಗಿ ಜೊತೆ ಜೊತೆಗೆ ಕೆಲಸ ಮಾಡುವರು ಒಂದಷ್ಟು ಸಣ್ಣ ಭಿನ್ನಾಭಿಪ್ರಾಯಗಳು ಎಲ್ಲಾ ವ್ಯವಸ್ಥೆಗಳ ಅಡಿಯಲ್ಲಿ ಇರ್ತದೆ ಆದ್ರೆ ಆ ವಿಚಾರವನ್ನ ಮತ್ತು ಇದಕ್ಕೆ ತುಲನೆ ಮಾಡತಕ್ಕಂತ ಅವಶ್ಯಕತೆ ಇಲ್ಲ ಅನ್ನುವಂಥದ್ದು ಅತ್ಯಂತ ಸ್ಪಷ್ಟವಾಗಿ ನಾನು ಹೇಳಬಲ್ಲೆ ಯಾರು ಮಾಡಿದ್ದಾರೆ ಅದು ಯಾರು ಮಾಡಿದ್ರು ಅವರಿಗೆ ಭಗವಂತ ಈ ರೀತಿಯ ಕೃತ್ಯವನ್ನ ಮಾಡುವುದಕ್ಕೆ ಮುಂದಿನ ದಿವಸದಲ್ಲಿ ಅವಕಾಶವನ್ನ ಕೊಡಬಾರದು ಅನ್ನತಕ್ಕಂಥ ಪ್ರಾರ್ಥನೆ ನಮ್ದು ಮಾತ್ರ ಇದೆ ಸುದ್ದಿ ಚಾನಲ್ ಕ್ಷಣಕ್ಷಣದ ಸುದ್ದಿಗಾಗಿ ಬರ್ಡ್ಡೆ ಗಿಫ್ಟ್ ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ ಬಂದಿದ್ದಾರೆ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ ತುಂಬಾ ಚೆನ್ನಾಗಿದೆ ಅಲ್ವಾ ತುಂಬಾ ಚೆನ್ನಾಗಿದೆ ಇಟ್ ಲುಕ್ ರಿಯಲಿ ಗುಡ್ ಆನ್ ಯು ಅಮ್ಮ ಮದರ್ ಇಸ್ ಆಲ್ವೇಸ್ ಸನ್ಸ್ ಫಸ್ಟ್ ಲವ್ ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿಯಲ್ ಆಚಾರ್ಯ ಜುವೆಲ್ಲರ್ಸ್